ಹೇಳ್ತಾರೆ. ಈಗ ಈ ಕಾರ್ಯಕ್ರಮಕ್ಕೆ ಈ ಪತ್ರಿಕಾಗೋಷ್ಠಿ ನಡೆಸಬೇಕು ಅಂತೇಳಿ ನಮ್ಮ ಜೊತೆ ಇರ್ತಕ್ಕಂಥವ್ರು ಪ್ರಸನ್ನ, ಸಮಾಜ ಸೇವಕ, ಮತ್ತೆ ನಿರಂಜನ್ ಬೌದ್ಧ, ನಮ್ಮ ಬುದ್ಧಧಮ್ಮ ಕೇಂದ್ರದಲ್ಲಿ ನಮ್ಮ ಬುದ್ಧರ ಅನುಯಾಯಿ, ಮತ್ತು ಎಚ್.ಎಂ. ನರಸಿಂಹಮೂರ್ತಿ, ಸ್ವಾಭಿಮಾನಿ ಸಮಾಜ ಸಮಾಜದ ರಾಜ್ಯಾಧ್ಯಕ್ಷರು, ಮತ್ತೆ ಅಮ್ಜದ್ ಪಾಷಣ್ಣ, ಟಿಪ್ಪು ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರು, ನಾಗಣ್ಣಗೌಡ, ತಮಿಳುನಾಡು ಸಂಘಟನೆಯ ರಾಜ್ಯಾಧ್ಯಕ್ಷರು ಮತ್ತು ಪ್ರಮುಖರು, ನಾನು ಜಯರಾಮಯ್ಯ ಅಡ್ವೊಕೇಟ್ ಮತ್ತೆ ಬುದ್ಧ ಭಾರತ ಫೌಂಡೇಶನ್ ಅಧ್ಯಕ್ಷ, ಮತ್ತೆ ಗಂಗರಾಜ್ ಅನ್ಕೆರೆ, ಸ್ವಾಭಿಮಾನಿ ನಮ್ಮ ಅಂಬೇಡ್ಕರ್ ವಾರಿಯರ್ಸ್ ರಾಜ್ಯಾಧ್ಯಕ್ಷರು, ಮತ್ತೆ ಮೋಹನ್ ಪ್ರಬುದ್ಧೆ, ಭಾರತೀಯ ಬೌದ್ಧ ಮಹಾಸಭಾದ ಪ್ರಧಾನ ಕಾರ್ಯದರ್ಶಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಲೋಕೇಶ್ ಅಹಿಂದ, ರಾಜ್ಯ ಸಂಘಟನಾ ಕಾರ್ಯದರ್ಶಿ. ಈಗ ನಾವಿಲ್ಲಿದ್ದೇವೆ. ಈಗ ನಮ್ಮ ಲೋಕೇಶ್ ಅಹಿಂದ,
ಅಹಿಂದ ಚಳುವಳಿ ರಾಜ್ಯ ಸಂಚಾಲಕ.
ರಾಜ್ಯ ಸಂಚಾಲಕ. ಈಗ ನಮಗೆ ನಾಲ್ಕು ಡಿಮ್ಯಾಂಡ್ಗಳಿದೆ ರಾಜ್ಯ ಸರ್ಕಾರಕ್ಕೆ. ಆ ಡಿಮ್ಯಾಂಡ್ಗಳಲ್ಲಿ ಮೊದಲನೇದು, ಬುದ್ಧಧಮ್ಮ ಏನು ಬುದ್ಧಧಮ್ಮ, ಬುದ್ಧರ ಜಯಂತ್ಯೋತ್ಸವ ನೀವೇನು ಆಚರಿಸ್ತಾ ಇದ್ರಿ, ಈ ಆಚರಿಸುವ ಸಂದರ್ಭದಲ್ಲಿ ರಜಾ ಘೋಷಣೆ ಮಾಡಬೇಕು. ಮತ್ತೆ ಎರಡನೇದು, ಬುದ್ಧಧಮ್ಮ ಅಭಿವೃದ್ಧಿ ಪ್ರಾಧಿಕಾರ ಮಾಡಿ 1,000 ಕೋಟಿ ಅನುದಾನವನ್ನ ಬುದ್ಧಧಮ್ಮ ಅಭಿವೃದ್ಧಿ ಪ್ರಾಧಿಕಾರ ಕೊಡಬೇಕು. ಈ ಜನರ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ಧಾರ್ಮಿಕ ಇತರ ಕ್ಷೇತ್ರಗಳಲ್ಲಿ ಅಭಿವೃದ್ಧಿ ಮಾಡಬೇಕು. ಮೂರನೇದು, ಹಿಂದೂ, ಕ್ರೈಸ್ತ, ಮುಸಲ್ಮಾನ, ಬೌದ್ಧ, ಪಾರಸಿಕ, ಜೈನರ ಉದ್ಯಾನ ಅಂತೇಳಿ ಕನ್ನಡದ ನಾಡಗೀತೆ ಇರೋದು. ಆ ನಾಡಗೀತೆಯಲ್ಲಿ ಬುದ್ಧ ಅಂತಕ್ಕಂಥ ಮಾತನ್ನ ಬಿಟ್ಟವ್ರೆ. ಆ ರೆಕಾರ್ಡ್ಗಳನ್ನ ಆಡುವಂತ ಸಂದರ್ಭದಲ್ಲಿ, ನಾಡಗೀತೆ ಆಡುವ ಸಂದರ್ಭದಲ್ಲಿ ಬುದ್ಧರ ಹೆಸರನ್ನು ಸೇರಿಸಿ ಆಡಬೇಕು ಅಂತಕ್ಕಂಥದ್ದು. ಮಹಾರಾಷ್ಟ್ರ ಮಾದರಿ ಆಡಳಿತ ವ್ಯವಸ್ಥೆನ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಅನುಸರಿಸ್ಕೊಂಡು SC, ST ವರ್ಗದ ಜನ ಬೌದ್ಧ ಧರ್ಮಕ್ಕೆ ಹೋದ್ರೆ ಆ ಸೌಲಭ್ಯಗಳನ್ನ ಇಲ್ಲೂ ಸಹ ಕೊಡಬೇಕು ಅಂತೇಳಿ ನಾವು ಒತ್ತಾಯಿಸುವ ಸಲುವಾಗಿ ನಾವು ಈ ಪತ್ರಿಕಾಗೋಷ್ಠಿ ನಡೆಸ್ತಾ ಇದ್ದೀವಿ. ಈಗ ಈ ಸಂಬಂಧ ನಮ್ಮ ರಾಜ್ಯ
ಈಗಾಗಲೇ ಕರ್ನಾಟಕ ಸರ್ಕಾರ ಅಧಿಕೃತವಾಗಿ ಭಗವಾನ್ ಬುದ್ಧರ ಜಯಂತಿಯನ್ನು ಆಚರಣೆ ಮಾಡಬೇಕು ಅಂತೇಳಿ ಸರ್ಕಾರದಿಂದ ಘೋಷಣೆ ಆಗಿದೆ. ಆ ನಿಮಿತ್ತ ನಾವು ಬುದ್ಧ ಭಾರತ ಫೌಂಡೇಶನ್ ವತಿಯಿಂದ ಹಾಗೂ ಎಲ್ಲ ಪ್ರಗತಿಪರ ಸಂಘಟನೆಯವರು ಎಲ್ಲ ಕೂಡಿ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೇವೆ. ನಮ್ಮ ಡಿಮಾಂಡ್ಸ್ ಇಷ್ಟೇ. ಈಗೇನು ಮಹಾನ್ ಪುರುಷರುಗಳಿಗೆ ಈಗಾಗಲೇ ಒಂದಷ್ಟು ಅವರಿಗೆ ಗೌರವಪೂರ್ವಕವಾಗಿ ಕರ್ನಾಟಕ ರಾಜ್ಯಾದ್ಯಂತ ರಜಾ ಘೋಷಣೆ ಮಾಡ್ತಾ ಇದ್ದಾರೆ. ಅದು ಗಾಂಧಿ ಜಯಂತಿ ಇರ್ಬೋದು, ಅಂಬೇಡ್ಕರ್ ಜಯಂತಿ ಇರ್ಬೋದು, ವಾಲ್ಮೀಕಿ ಜಯಂತಿ ಇರ್ಬೋದು, ಹಾಗೆ ಇತರ ಜಯಂತಿಗಳನ್ನು ಸರ್ಕಾರ ಗೌರವಪೂರ್ವಕವಾಗಿ ಪಾಲಿಸ್ತಾ ಬರ್ತಾರೆ. ಅದೇ ರೀತಿ ಈ ನಾಡು ಕಂಡಂಥ, ಈ ಭರತ ಖಂಡ ಕಂಡಂತಹ ಮಹಾನ್ ವ್ಯಕ್ತಿ ಭಗವಾನ್ ಬುದ್ಧರು. ಅವರ ಜಯಂತಿಯಂದು ಸಾಂಕೇತಿಕವಾಗಿ ರಜಾ ಘೋಷಣೆ ಆಗಬೇಕು, ಸರ್ಕಾರದಿಂದ ಆಗಬೇಕು ಅಂತ ನಮ್ಮೆಲ್ಲರ ಒಂದು ಡಿಮಾಂಡ್ ಇದೆ. ಜೊತೆಗೆ ನಾಡಗೀತೆಯಲ್ಲಿ ಬುದ್ಧ ಅವರ ಹೆಸರನ್ನು ಕೂಡ ಸೇರಿಸಬೇಕು. ಈಗ ಜೈನ ಧರ್ಮ ಮತ್ತು ಹಿಂದೂ ಧರ್ಮ ಎಲ್ಲರೂ ಸೇರಿಸಿದ್ದಾರೆ. ಅದಕ್ಕೋಸ್ಕರವಾಗಿ ಬುದ್ಧ ಅನ್ನೋ ಒಂದು ಹೆಸರನ್ನು ಕೂಡ ನಾಡಗೀತೆಯಲ್ಲಿ ಬರಬೇಕು. ಹಾಗಾಗಿ ಮತ್ತು ಯಾರು ಮತಾಂತರ ಬೌದ್ಧ ಧರ್ಮಕ್ಕೆ ಹೊಂದುತ್ತಾರೋ ಅವ್ರಿಗೆ ಏನಿದೆ ಮೀಸಲಾತಿ, ಆ ಸೌಲಭ್ಯಗಳು ಮಹಾರಾಷ್ಟ್ರದ ಸರ್ಕಾರದ ಮಾದರಿಯಲ್ಲಿಯೇ ಕೂಡ ಈ ರಾಜ್ಯದಲ್ಲೂ ಕೂಡ ಆಗಬೇಕು.